ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಕೀರ್ತನೆ 124. ಈ ಕೀರ್ತನೆಗಳನ್ನು ಓದುವಾಗ ನಮಗೆ ಬಹಳ ಹೃದಯ ಸ್ಪರ್ಶಿಸುವಂತ ಅನುಭವ ಆಗುತ್ತದೆ. ಕಾರಣ, ದಾವೀದರಸನು ನಮ್ಮಂತೆ ಸಾಧಾರಣ ಮನುಷ್ಯನಾಗಿದ್ದಾಗ ಶತ್ರುಗಳ ಕಾಟ, ಸ್ವಂತ ಒಡ ಹುಟ್ಟಿದವರು, ಸೌಲ ಮಹಾರಾಜ, ಮತ್ತೆ ತಿರಸ್ಕಾರ, ಅಲ್ಲಗಳೆಯುವಿಕೆ, ಬೇಡವೆಂದು ಮೂಲೆಗೆಸೆಯಲ್ಪಟ್ಟಂತ ಅನುಭವ, ನಾನಾ ವಿಧವಾದ ಕಷ್ಟ ಸಂಕಟಗಳಲ್ಲಿ ನಲುಗಿರುವ ಸಮಯದಲ್ಲೂ ಆತನು ಜಯಶಾಲಿಯಾಗುವುದಕ್ಕೆ ಕಾರಣ ಸರ್ವೇಶ್ವರನನ್ನೇ ಆಶ್ರಯಿಸಿಕೊಂಡು ಸದಾ ಕಾಲ ಆತನಿಗೆ ಸ್ತುತಿ ಸ್ತೋತ್ರ ಸಲ್ಲಿಸುವಂಥದ್ದು. ನೀವು 150 ಕೀರ್ತನೆಗಳಲ್ಲಿ ಮೇ ಬಿ 90% ನಾವು ನೋಡೋದಾದ್ರೆ ಸ್ತುತಿ ಮತ್ತು ಕೃತಜ್ಞತೆ ಇಲ್ಲದೆ ಆತ ಕೀರ್ತನೆಗಳನ್ನ ಹಾಡಿಯೇ ಇಲ್ಲ. ಸೊ ಅದ್ಭುತಕರವಾದ ಕೀರ್ತನೆ. ಅದನ್ನ ಈ ದಿನ ನಾವು ಧ್ಯಾನಿಸುವಾಗ ನಮ್ಮ ಜೀವಿತದಲ್ಲಿಯೂ ಸಹ ದೇವರು ಮಾಡಿದ ಆ ಒಂದು ಉಪಕಾರಗಳು, ಆ ಒಂದು ಘಟನೆಗಳು, ದಾವೀದನ ಜೀವನವನ್ನ ನೋಡುವಾಗ ನಮ್ಮದೇ ಜೀವನ ಏನು ಅಂತ ಅನ್ಸುತ್ತೆ. ನಮಗೂ ಈ ರೀತಿ ಮೋಸ ಆಗಿದೆಯಲ್ಲ, ನಮಗೂ ಈ ತರ ವಂಚನೆ ಆಗಿದೆಯಲ್ಲ, ನಮಗೂ ಈ ತರ ಅನ್ಯಾಯ ಆಗಿದೆಯಲ್ಲ, ನಾವು ಈ ತರ ಮನೆ ಬಿಟ್ಟು ಮರುಭೂಮಿಯಲ್ಲಿ ವಾಸ ಮಾಡುವಂತೆ ಜೀವಿಸಿದ ದಿನಗಳು ಉಂಟಲ್ಲವ. ಆದರೆ ದಾವೀದ ಹೇಳ್ತಾನೆ, ಅವೆಲ್ಲ ಕಷ್ಟ ಸಂಕಟಗಳಲ್ಲಿ ಸರ್ವೇಶ್ವರನು ನನ್ನೊಡನಿದ್ದು ನನ್ನನ್ನು ಬಿಡುಗಡೆ ಮಾಡಿದ ದೇವರಿಗೆ ಸ್ತೋತ್ರವಾಗಲಿ ಎಂಬುದಾಗಿ. ನನಗೆ ಗೊತ್ತಿಲ್ಲ, ಈ ವಾರವಿಡೀ ದೇವರಿಗೆ ಬರೀ ಕೃತಜ್ಞತೆ ಹೇಳೋಣ. ಬೇಕು ಬೇಕು, ಕೊಡಿ ಕೊಡಿ ಎಂದು ಕೇಳಿದ್ದು ಸಾಕು. ದೇವರು ಕೊಟ್ಟಿರೋದಕ್ಕೆಲ್ಲ ಕೃತಜ್ಞತೆಯನ್ನು ಸಲ್ಲಿಸೋಣ. ಧನ್ಯವಾದದ ಬಲಿ ಅರ್ಪಿಸುವವನು ಸರ್ವೇಶ್ವರನಿಗೆ ಮೆಚ್ಚುಗೆಯಾದವನಾಗುತ್ತಾನೆ. ಧನ್ಯವಾದ ಸಮರ್ಪಿಸುವವನು ಇನ್ನೂ ಹೆಚ್ಚಾದ ಆಶೀರ್ವಾದಗಳನ್ನು ಹೊಂದಿಕೊಳ್ಳುತ್ತಾನೆ. Praise the Lord. ಕೀರ್ತನೆ 124. ಪ್ರಭುವಿನ ನಾಮದಲ್ಲಿ ಆತ್ಮೋದ್ಧಾರ. ಪ್ರಭು ನಮ್ಮ ಪರ ಇಲ್ಲದಿದ್ದರೆ ನಮ್ಮ ಗತಿ ಏನಾಗುತ್ತಿತ್ತು? ಹೌದಲ್ವಾ? ಕೊರೋನಾ ಬಂತು, ಕೆಲಸ ಹೋಯ್ತು, ಕುಟುಂಬ ಕಷ್ಟದಲ್ಲಿ ಕಣ್ಣೀರಲ್ಲಿ ನರಳಬೇಕಾದ ಪರಿಸ್ಥಿತಿ ಬಂತು, ನಂಬಿದವರು ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಅದಕ್ಕೆ ಅದ್ಭುತಕರವಾದ ವಾಕ್ಯ, ಪ್ರಭು ನನ್ನ ಪರವಾಗಿ ನೀನು ನಿಲ್ಲದಿದ್ದರೆ ನನ್ನ ಗತಿ ಏನಾಗುತ್ತಿತ್ತು? ಇಸ್ರಾಯೇಲರೇ ಹೇಳಲಿ ಆ ದುರ್ಗತಿಯನ್ನು ಕುರಿತು. ಮತ್ತೆ ಹೇಳ್ತಾನೆ, ಪ್ರಭು ನಮ್ಮ ಪರ ಇಲ್ಲದಿದ್ದರೆ ಏನಾಗುತ್ತಿತ್ತು? ಜನರೆಮೆಗೆ ವಿರುದ್ಧ ಎದ್ದಾಗ ಏನಾಗುತ್ತಿತ್ತು? ಕೆಲಸ ಮಾಡುವ ಸ್ಥಳದಲ್ಲಿ ಜನರು ನಮಗೆ ಕುತಂತ್ರಗಳನ್ನು ಮಾಡಿದ ಸಮಯ ಸಂದರ್ಭಗಳು, ಕುಟುಂಬದಲ್ಲಿ ಒಡ ಹುಟ್ಟಿದವರಿಂದ ಆದಂಥ ಮೋಸ, ಅನ್ಯಾಯ, ವಂಚನೆಗಳು, ನಾನಾ ವಿಧವಾದ ಕಷ್ಟ ಸಂಕಟಗಳು ಅಲ್ವಾ? ಒಮ್ಮೆ ಹಿಂತಿರುಗಿ ನೋಡಿದರೆ ಅದ್ಭುತ, ಅಬ್ಬಾ ಆ ಸಮಯದಲ್ಲಿ ಏನಾಗಿತ್ತು? ಆದರೆ ದೇವರು ನಮ್ಮನ್ನ ಕಾಪಾಡಿದರು, ದೇವರು ನಮ್ಮನ್ನ ಮುನ್ನಡೆಸಿದರು. ಪ್ರಭು ನಮ್ಮ ಪರ ಇಲ್ಲದಿದ್ದರೆ ಏನಾಗುತ್ತಿತ್ತು? ಜನರಮೆಗೆ ವಿರುದ್ಧ ಎದ್ದಾಗ ಏನಾಗುತ್ತಿತ್ತು? ಉರಿಗೊಳ್ಳುತ್ತಿದ್ದರು, ಕಡುಗೋಪದಿಂದ ಖಂಡಿತ ನುಂಗಿ ಬಿಡುತ್ತಿದ್ದರು ನಮ್ಮನ್ನು ಜೀವ ಸಹಿತ. ನಮ್ಮನ್ನ ನಾಶ ಮಾಡಬೇಕೆಂದೇ ಅನೇಕರು ಪಣ ತೊಟ್ಟಿದ್ದರು. ಕೆಲಸ ಸಿಗಬಾರದು, ಇವರ ಕುಟುಂಬದಲ್ಲಿ ಒಳ್ಳೇದಾಗಬಾರದು ಅಲ್ವಾ? ನಾಶ ಮಾಡಬೇಕೆಂದೇ ನಮ್ಮ ಶತ್ರುಗಳು ಹೊಂಚು ಹಾಕಿ ಕಾಯುತ್ತಿದ್ದರು. ಕೊಚ್ಚಿ ಬಿಡುತ್ತಿತ್ತು ನಮ್ಮನ್ನು ಹುಚ್ಚು ಪ್ರವಾಹ, ಬಡಿದು ಬಿಡುತ್ತಿತ್ತು ನಮ್ಮನ್ನು ರಭಸದಿಂದ ಪೂರ, ಮುಳುಗಿಸಿ ಬಿಡುತ್ತಿತ್ತು ನಮ್ಮನ್ನು ಮಹಾಪ್ರಳಯ. ಕೇರಳದಲ್ಲಿ ವಯನಾಡಲ್ಲಿ ಪ್ರಳಯ ಉಂಟಾದಾಗ ನಮ್ಮ ಕಣ್ಣೆದುರಿಗೆ ಟಿವಿನಲ್ಲಿ ನಾವು ನೋಡ್ತಾ ಇದ್ವಿ. ಎಷ್ಟೋ ಕುಟುಂಬಗಳು ಆ ಗುಡ್ಡ ಕುಸಿದು ಬೀಳುವಾಗ ಮನೆ ಸಮೇತ ಸರ್ವನಾಶ ಆಯಿತು. ಎಷ್ಟೋ ಜನರು ಆ ಪ್ರಳಯದಿಂದ ತಮ್ಮ ಆಪ್ತರನ್ನ ಕಳೆದುಕೊಂಡು ಗೋಳಾಡುತ್ತಿದ್ದರು, ದುಃಖಿಸುತ್ತಿದ್ದರು. ಕಳೆದ ವಾರದಲ್ಲಿ ತಮಿಳುನಾಡಿನಲ್ಲಿ ಆ ಒಂದು ಪ್ರವಾಹ ಬಿರುಗಾಳಿ ಇದ್ದಾಗ ಜನ ಎಂತ ಕಷ್ಟಪಟ್ಟರು ಅಲ್ವಾ? ಆದರೆ ಬೆಂಗಳೂರಲ್ಲಿರುವ ನಮಗಾದರೂ ದೇವರು ಎಷ್ಟೋ ಕರುಣೆ ತೋರಿದ್ದಾರೆ, ಎಷ್ಟೋ ಕೃಪೆ ತೋರಿದ್ದಾರೆ. ಅದಕ್ಕಾಗಿ ಯೇಸು ಹೇಳ್ತಾರೆ ಲೂಕ 13:1-8 ಶಿಷ್ಯರು ಬಂದು ಕೇಳುತ್ತಾರೆ, ಸಿಲೋವಾ ಎಂಬ ಸ್ಥಳದಲ್ಲಿ ದೇವರನ್ನ ಆರಾಧನೆ ಮಾಡಲು ಹೋಗಿದ್ದ ಜನ ಆ ಗೋಪುರ ಕುಸಿದು ಬಿದ್ದು ಅನೇಕರು ಸತ್ತು ಹೋದರಲ್ವಾ, ಅವ್ರು ಎಂಥ ಪಾಪಿಗಳು ನೋಡಿ ಅಂತ ಹೇಳುವಾಗ ಯೇಸು ಹೇಳ್ತಾರೆ, ಅವರು ಆ ಸ್ಥಳದಲ್ಲಿ ಸತ್ತಿದ್ದಾರೆ ಅಂದ ಮಾತ್ರಕ್ಕೆ ಅವರ ಪಾಪ ದೋಷದಿಂದಲ್ಲ, ಅದನ್ನ ನೋಡಿ ಜೀವದಿಂದಿರುವ ನೀವು ಎಚ್ಚೆತ್ತುಕೊಳ್ಳಿ. ಇಂದು ನಾನು ಬದುಕಿರುವುದಾದರೂ ದೇವರ ಕರುಣೆ, ದೇವರ ಕೃಪೆ, ಈ ಆರೋಗ್ಯ, ಈ ಕುಟುಂಬ, ದೇವರು ಕೊಟ್ಟ ತಲಾಂತುಗಳು, ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸೋಣ. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಿರುದ್ಧ ಗೊಣಗಾಡುವುದು ಬೇಡ. ಮುಂದಿನ ವಾಕ್ಯ ಹೇಳುತ್ತೆ, ಅದ್ಭುತಕರವಾದ ವಾಕ್ಯ, ತುತ್ತಾಗಿಸಲಿಲ್ಲ ನಮ್ಮನ್ನು ಶತ್ರುಗಳ ಬಾಯಿಗೆ, ಕೃತಜ್ಞತಾಪೂರ್ವಕ ಸ್ತೋತ್ರ ಈಗೋ ನನ್ನ ಪ್ರಭುವಿಗೆ. ದಾವೀದರಸ ಹೇಳ್ತಾನೆ, ಅಪ್ಪ ದಾವೀದನ ಜೀವಿತದಲ್ಲಿ ಮರುಭೂಮಿಯ ಪ್ರಯಾಣದಲ್ಲಿ ಅವನನ್ನು ಅಟ್ಟಾಡ್ಸ್ಕೊಂಡು ಹೋದ್ರು. ಸೌಲ ರಾಜ ದೊಡ್ಡ ಸೈನ್ಯ, ತನ್ನ ಮಗ ಅಬ್ಷಲೋಮ ತಂದೆಗೆ ವಿರುದ್ಧವಾಗಿ ನಿಂತ, ತಾನು ನಂಬಿದ್ದ ಸೇನಾಪತಿ ಅಹಿತೋಫೆಲೆಸ್ ದಾವೀದನಿಗೆ ವಿರುದ್ಧವಾಗಿ ಕುತಂತ್ರ ಮಾಡಿದ ಅಲ್ವಾ? ಆದ್ರೆ ಹೇಳ್ತಾನೆ, ಶತ್ರುಗಳ ಬಾಯಿಗೆ ದೇವರು ನನ್ನನ್ನು ಆಹಾರವನ್ನಾಗಿಸಲಿಲ್ಲ, ಆದ ಕಾರಣ ನನ್ನ ದೇವರಿಗೆ ಕೃತಜ್ಞತಾಪೂರ್ವಕ ಸ್ತುತಿಯನ್ನ ಸಲ್ಲಿಸುತ್ತೇನೆ. ಬೇಟೆ ಬಲೆಯಿಂದ ಪಾರಾದ ಪಕ್ಷಿಯಂತಾದೆವು, ಹರಿದು ಹೋಯಿತಿದೋ ಬಲೆಯು, ಹಾರಿ ಹೋದೆವು ನಾವು.
ಒಬ್ಬ ಬೇಟೆಗಾರನ ಬಲೆಗೆ ಸಿಕ್ಕಿ ಹಾಕಿಕೊಂಡ ಪಕ್ಷಿ, ಇನ್ನೇನು ನನ್ನ ಅಂತ್ಯವಾಯಿತು, ನನ್ನ ಜೀವನ ಮುಗಿಯಿತು, ಇನ್ನು ನನಗೆ ಬಿಡುಗಡೆನೇ ಇಲ್ಲ ಎನ್ನುವಂಥ ಪರಿಸ್ಥಿತಿಗೆ ಸಂತ ಪೌಲ ಹೇಳ್ತಾನೆ, ಅನೇಕ ಸಮಯ ಸಂದರ್ಭಗಳಲ್ಲಿ ದೇವರಿಂದಲೂ ನಮ್ಮನ್ನು ಕಾಪಾಡಲು ಸಾಧ್ಯವಾಗುವುದಿಲ್ಲ ಎಂದು ಅಂತ ಮರಣಕರವಾದ ಘಟನೆಗಳನ್ನು ನಾವು ಎದುರಿಸಿದೆವು. ಆದರೆ ದೇವರು ನಂಬಿಗಸ್ತರು. ಶತ್ರುಗಳ ಕೈಯಿಂದಲೂ ಸಿಂಹಗಳ ಕೈಯಿಂದಲೂ ಮರಣಕರವಾದ ವ್ಯಾಧಿಗಳಿಂದಲೂ ನಮ್ಮನ್ನು ಬಿಡುಗಡೆ ಮಾಡಿದ ದೇವರು ಇನ್ನು ಮುಂದಕ್ಕೂ ಬಿಡುಗಡೆ ಮಾಡುವರು. ಆತನಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರ ಸಲ್ಲಲಿ. ನಮಗುದ್ಧಾರ ಪ್ರಭುವಿನ ನಾಮದಲ್ಲಿ ಭೂಮಿ ಆಕಾಶವನ್ನ ಸೃಜಿಸಿದ ಆತನಲ್ಲಿ. ಬೇಟೆಗಾರನ ಬಲೆ ಹರಿದಾಗ ಪಕ್ಷಿ ಹೇಗೆ ಹಾರಿ ಹೋಗುತ್ತದೋ ಸ್ವತಂತ್ರವಾಗಿ ಖುಷಿಯಾಗಿ ನಮ್ಮ ಜೀವನವನ್ನ ಮಾರ್ಪಡಿಸಿದ ದೇವರು, ಆ ದೇವರಿಗೆ ಕೋಟಿ ಕೋಟಿ ಕೃತಜ್ಞತೆ ಸ್ತುತಿ ಸ್ತೋತ್ರ ಸಲ್ಲಲಿ. ನಿನ್ನ ಕರುಣೆಯ ಕಣ್ಗಳು ನನ್ನ ಕಂಡದರಿಂದ ಮುಗಿದೋದ ನನ್ನ ಜೀವನ ಹೊಸದಾಯಿತು. ನಿನ್ನ ಕರುಣೆಯ ಕಣ್ಗಳು ನನ್ನ ಕಂಡದರಿಂದ ಮುಗಿದೋದ ನನ್ನ ಜೀವನ ಹೊಸದಾಯಿತು. ಯಾರು ಅರಿಯದ ನನ್ನ ಚೆನ್ನಾಗಿ ಅರಿತು ಹುಡುಕಿ ಬಂದ ನನ್ನ ಯೇಸುವೇ. ಯಾರು ಅರಿಯದ ನನ್ನ ಚೆನ್ನಾಗಿ ಅರಿತು ಹುಡುಕಿ ಬಂದ ನನ್ನ ಯೇಸುವೇ. ಮೂಲೆಗೆಸೆಯಲ್ಪಟ್ಟ ನನ್ನ ಅಮೂಲ್ಯವೆಂದು ಎಣಿಸಿ ಅಭಿಷೇಕ ಮಾಡಿದ ಕರ್ತನೇ. ಮೂಲೆಗೆಸೆಯಲ್ಪಟ್ಟ ನನ್ನ ಅಮೂಲ್ಯವೆಂದು ಎಣಿಸಿ ಅಭಿಷೇಕ ಮಾಡಿದ ಕರ್ತನೇ. ನಿನ್ನ ಕರುಣೆಯ ಕಣ್ಗಳು ನನ್ನ ಕಂಡದರಿಂದ ಮುಗಿದೋದ ನನ್ನ ಜೀವನ ಹೊಸದಾಯಿತು. ಹೌದು ಪ್ರಿಯ ಸಹೋದರ ಸಹೋದರಿ, ಈ ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳನ್ನ ಯೇಸುವೆ ನಿಮ್ಮ ಬಲಾಢ್ಯವಾದ ಕರಗಳಿಗೆ ಸಮರ್ಪಿಸುತ್ತೇನೆ. ನಾನು ರಕ್ತದ ಕೊಳದಲ್ಲಿ ನರಳಾಡುತ್ತಿದ್ದೆ. ನಿನ್ನ ಕರುಣೆಯ ಕಣ್ಗಳು ನನ್ನನ್ನು ಕಂಡವು. ದೇವಾ, ನೀನು ಬದುಕು ಎಂದು ನುಡಿದೆ, ನಾನು ಬದುಕಿಕೊಂಡೆ. ಕಳೆದ ವರ್ಷವಿಡೀ ನಮ್ಮನ್ನು ಹಿಂಬಾಲಿಸಿದ ಕಣ್ಗಳು ಮರಣಕರವಾದ ಹಾಸಿಗೆಯಿಂದಲೂ ರೋಗ ಬಾಧೆಗಳಿಂದಲೂ ಕಷ್ಟ ಸಂಕಟಗಳಿಂದಲೂ ನಮ್ಮನ್ನು ಬಿಡುಗಡೆ ಮಾಡಿ, ನಾನು ಜೀವಿಸುವ ದೇವರಾದ ಕಾರಣ ನೀವು ಜೀವಿಸುವಿರಿ ಎಂದು ಜೀವವನ್ನು ನಮಗೆ ಕೊಡುಗೆಯಾಗಿ ಕೊಟ್ಟಂತ ಪ್ರಭು ಯೇಸುವಿಗೆ ವರ್ಣಿಸಲು ಅಸಾಧ್ಯವಾದ ಪ್ರೀತಿ, ಆ ಮಹಿಮೆಯ ಪ್ರೀತಿ, ನಮಗಾಗಿ ಪ್ರಾಣವನ್ನೇ ಕೊಟ್ಟ ಪ್ರೀತಿ. ಪ್ರಭು ಯೇಸುವಿಗೆ ಹೃತ್ಪೂರ್ವಕವಾದ ಕೃತಜ್ಞತಾ ಸ್ತುತಿ ಸ್ತೋತ್ರಗಳು. ಸಾಧ್ಯವಾದರೆ ಈ ದಿನವಿಡೀ thank you Jesus, I love you Jesus, thank you Jesus, I love you Jesus. ಯೇಸುವೆ ಸ್ತೋತ್ರ, ಯೇಸುವೆ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ನಿಮ್ಮ ಪ್ರೀತಿಗೆ ಪ್ರತಿಯಾಗಿ ನನ್ನಿಂದೇನು ತಾನೇ ಕೊಡಲು ಸಾಧ್ಯ, ಯೇಸುವೆ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಎಂದು ಆತನ ಪ್ರೀತಿಯನ್ನು ಸ್ಮರಿಸುತ್ತಾ ಹೊಸ ವರ್ಷದಲ್ಲಿ ಕಾಲಿಟ್ಟು ನೂತನ ಕೃಪಾಶೀರ್ವಾದಗಳಿಂದ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್.